ಸ್ನೇಹಿತರೆ ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್ ಸ್ವಾಗತ ಸ್ವಾಗತ ನೋಡಿ ಷಡ್ಯಂತ್ರ ಮಾಡ್ತಿರೋರು ಯಾರು ಚಿನ್ನಯ ಮೊದಲು ಏನು ಹೇಳಿದ್ದ ಎಸ್ ಐ ಟಿ ತನಿಖೆಗಿಂತ ಮುಂಚು ಎರಡು ವರ್ಷದ ಹಿಂದೆ ಬಂದು ಏನು ಹೇಳಿದ್ದ ಈಗೇನು ಇದ್ದಾನೆ ಸುಳ್ಳು ಹೇಳಿದ್ದಕ್ಕೆ ಜೈಲಲ್ಲಿದ್ದಾನೆ ಇದು ಆಗ್ಬೇಕಾಗಿತ್ತು ಯಾಕಂದರೆ ಏನೇ ಪ್ರಭಾವ ಬೀರಲಿ ಆಪೋಸಿಟ್ ಪಾರ್ಟಿಯವರು ಏನೇ ಪ್ರಭಾವ ಬೀರಲಿ ಸತ್ಯವನ್ನೇ ಹೇಳಬೇಕಾಗಿತ್ತು ನೋಡಿ ಜೈಲಿಗೆ ಯಾಕೋದೀಗ ಯಾರು ಷಡ್ಯಂತ್ರ ಮಾಡ್ತಿರೋದು ಚಿನ್ನಯನ್ನು ಬೆದರಿಸ್ತಕ್ಕಂಥ ವ್ಯಕ್ತಿಗಳು ಯಾರು ಅವ್ರನ್ನ ಯಾಕೆ ತನಿಖೆ ಮಾಡ್ತಾಯಿಲ್ಲ ಎರಡು ವರ್ಷದಿಂದ ಚಿನ್ನ ಏನು ಹೇಳಿದ್ದ ಆ ಕೆಲಸ ಮೊದಲು ಮಾಡೋಕ್ಕೆ ಬಂದ ಆದರೆ ಅಲ್ಲೇ ಡೀಲ್ ಆಗೋದ ಇದು ಷಡ್ಯಂತ್ರ ಅಲ್ವಾ ಮತ್ತೆ ಬಾಂಗ್ಲೆ ಗುಡ್ಡದಲ್ಲಿ ಮೇಲೆ ಸಿಗ್ತದಲ್ಲ ಅವನೇನು ಪಾಯಿಂಟ್ ಮಾಡಿದ್ನಲ್ಲ ಆ ಪಾಯಿಂಟ್ ಕರೆಕ್ಟಾಗಿ ನಿಖರವಾಗಿ ಮಾಡಿದರೆ ಅಲ್ಲಿ ಕೂಡ ಸಿಗ್ತಾ ಇದ್ದವು ದಾರಿ ತಪ್ಪಿಸಿದ್ರಲ್ಲ ಇದಕ್ಕೆಲ್ಲ ನೇರ ಹೊಣೆ ಯಾರು ಕಿರಿ ಕೀರ್ತಿ ವಸಂತ ಗಿಳಿಯರ್ ಎಲ್ಲಿದ್ದೀರಿ ಬಾಗ್ಲಗುಡ್ಡದಲ್ಲಿ ರಾಶಿ ರಾಶಿ ಮೂಳೆ ಸಿಗ್ತಾ ಇದ್ದಾವೆ ನೋಡಿ ಅವು ಎಷ್ಟು ಒಂದು ಎರಡು ನಿಮಗೆ ರಾಶಿ ಅನಿಸುತ್ತಾ ರಾಶಿ ರಾಶಿ ಅನಿಸುತ್ತೆ ನಿಖರವಾಗಿ ತನಿಖೆ ಮಾಡಿದರೆ ಆದರೂ ಒಂದು ಏಳು ಎಂಟು ಸಿಕ್ಕಿದವಂತೆ ಏಳು ಎಂಟು ಜನಗಳ ಆಸ್ತಿ ಪಂದ್ಯ ಸಿಕ್ಕಿದವಂತೆ ಸತ್ಯನ ಸುಳ್ಳು ನಿಮಗೆ ಗೊತ್ತಿರೋ ತಂದ್ಕೊಂಡಿನಿ ಸುಳ್ಳಾಗಿದ್ದರೆ ನೀವು ಬಂದು ಮಾಧ್ಯಮದಾಗ ಕೂತ್ಕೊಂಡು ಬುರ್ಡೆ ಗ್ಯಾಂಗಿನ ನಿಜ ರೂಪ ಬೈಲು ಹಾಗೆ ಹೀಗೆಲ್ಲ ಅಂತ ಹೇಳ್ತಾ ಇದ್ರಿ ಈಗ ಸಿಕ್ಕಿದ್ದಾವಲ್ಲ ಅದಕ್ಕೆ ಬಾಯ್ ಮುಂಚೆ ಕೂತ್ಕೊಂಡಿದ್ವಿ ನೋಡಿ ಹಿಂದೆ ಎರಡು ವರ್ಷದಿಂದ ಚಿನ್ನ ಏನು ಹೇಳಿದ್ದ ಅದೇ ವಿಡಿಯೋ ದಯವಿಟ್ಟು ಹಾಕ್ತಾಯಿದ್ದೀನಿ ನೋಡಿ ನಿಮಗೆ ಗೊತ್ತಾಗುತ್ತೆ ಷಡ್ಯತ್ರ ಮಾಡ್ತಿರೋ ಯಾರಂಬುದು ನಿಮಗೆ ಗೊತ್ತಾಗುತ್ತೆ ಹೀಗೆ ಪಾರ್ಟ್ ಒನ್ ಪಾರ್ಟ್ ಟು ಪಾರ್ಟ್ ತ್ರೀ ಅಂತ ಆಗ್ತಾನೇ ಇರ್ತಲ್ಲ ನಮ್ಮ ಸೌಜನ್ಯ ಹೋರಾಟಗಾರರು ಅದರಲ್ಲಿ ನಾನು ಒಬ್ಬನು ಆಗ್ತಾಯಿರ್ತೀನಿ ದಯವಿಟ್ಟು ನೋಡಿ ಷಡ್ಯತ್ರ ಮಾಡ್ತಿರೋರ ಬಗ್ಗೆ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ ನಮಸ್ಕಾರ ವಿಡಿಯೋ ನೋಡಿ ಆ ಅದೇ ಮಣ್ಣು ದಾರಿ ಎಲ್ಲಿ ಒಂದು ನೋಡಿ ಅಲ್ಲಿ ಒಂದು ಮೂರು ಬಂಡೆ ಆ ಬಂಡೆ ಬರಿಯದೇ ಮಣ್ಣು ಮಾಡಿದ್ದಾರೆ ಜಾಸ್ತಿ ಮುಂದಿ ತೆಗೆ ಆಗಲಿಲ್ಲ ಒಂದು ರೆವಾರ ಏನೋ ಮುಂದಿ ಒಂದು ಎರಡು ರೂಪಾಯಿ ಹೈವೆ ಸ್ಟೇಷನ್ ಅಲ್ಲಿ ಇಲ್ಲ ಬಾಹುಬಲಿ ಬೆಟ್ಟದಲ್ಲಿ ಬಾಹುಬಲಿ ಬೆಟ್ಟ ಮೇಲೆ ಮೇಲೆ ಬಾಹುಬಲಿ ಬೆಟ್ಟದಲ್ಲಿ ಈಗ ಕಾರಣ ಗೊತ್ತಿರುವುದಿಲ್ಲ ಬಾಬುಲಿ ಬೆಟ್ಟ ಆ ಬಾಬುಲಿಕ್ಕೆ ಇಲ್ಲಿ ಒಂದು ಮಣ್ ರೋಡ್ ಬಂತದ್ದು ಅಲ್ಲಿ ಒಂದು ಬದಿಯಲ್ಲಿ ರಸ್ತೆ ಬದಿಯಲ್ಲಿ ಹಾ ರಸ್ತೆ ಬದಿಗೆ ಸ್ವಲ್ಪ ಅಲ್ಲಿ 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 ಬಂಡೆಗಳು ದೊಡ್ಡವರು ಬಂಡೆ ಒಟ್ಟಿಗೆನೆ ಮುಗಿದ್ದರಿಂದ ಅಲ್ಲಿಗೆ ಮನ್ ಮಾಡಿದೆ ಎರಡೂವರೆ ಫೀಟ್ ಮನ್ ಮಾಡಿದ್ವಿ ನಾನು ಮತ್ತೆ ಇಲ್ಲಿ ಬಟ್ಟೆ ಹೋಗಿದೆ ನೋಡಿ ಕೆಳಗೆ ನೇತ್ರಾವತಿ ಕೆಳಗಡೆ ಸಂಕಲ ಬಟ್ಟೆ ಹೋಗಿದೆ ಅಲ್ಲೊಂದೇನೋ ಸಿಕ್ತು ಅದೊಂದು ಹದಿನಾಲ್ಕು ವರ್ಷ

ಸಂಘ ಕೆಳಗೆ ಸಂಘ ಇದೆ ನೋಡಿ ದೊಡ್ಡ ಸಂಘ ಸಣ್ಣ ಸಂಘ ಸಣ್ಣ ಸಂಘ ಸಣ್ಣ ಸಂಘದೊಟ್ಟಿದೆ ನದಿ ಬದಿಯಲ್ಲಿ ಅಲ್ಲೇ ಮನೆ ಮಾಡಿ ಹಾಕಿದೆ ಅಲ್ಲಿಗೆ ಪೊಲೀಸ್ ಯಾರು ಹೊರಲಿಲ್ಲ ಪೊಲೀಸ್ ಇಲ್ಲ ಯಾರು ಯಾರು ಇಲ್ಲ ಮನೆ ಮಾಡಿ ಹಾಕಿದೆ ಮತ್ತೆ ಅಲ್ಲಿ ನಮ್ಮ ಉಜಿಲಿಂದ ಹೋಗುವಾಗ ದಮಸ್ತದ ಸಂಘದ ಧರ್ಮಲ್ಲ ಅದ್ರ ಹೊತ್ತಿಗೆ ಒಂದು ಒಂದು ಒಂಬತ್ತು ಏನೋ ಉಂಟಾಗಿದ್ದು ಒಂದೇ ಜಾಗದಲ್ಲಿ ಒಂಬತ್ತು ಏನೂ ಗೊತ್ತಿದೆ ಈಗ ಎಲ್ಲ ಗೊತ್ತಿದೆ ನಾನೇ ಈಗ ನಾನು ಹೇಳುದು ಈ ತನಿಖೆ ನನ್ಗೆ ಯಾರಾದ್ರೂ ಕಣ್ಣಿದ್ದವರು ರಕ್ಷಣೆಗೆ ನಮ್ಗೆ ಕೋರ್ಟ್ ನಿಂದೇ ಆದೇಶ ಮಾಡಿಸಿ ಅದು ಇದ್ರೆ ನಾನು ತೋರಿಸ್ತೇನೆ ಎಲ್ಲ ನಿಮ್ಮ ಫ್ಯಾಮಿಲಿಗೆ ఖిత ఏం సులభ అలా ధర్మస్థాయి ఇన్న కథ ముగీత ఎంత మన మూడు పురుసభా పంచాయతీ తెలియన దేవస్థాన తెల నా దేవస్థానం పంచనా అంద్రేను పోలీసు పంచనా అదే సాక్షి

ಮೀನು ಮೀನಿಟ್ಟಲಿಕ್ಕೆ ಅಂತ ಒಂದು ಇತ್ತು ನಮ್ಮ ದುಂಬೈನವರು ರಾತ ರಾತ್ರಿ ಆಗ ಹೂವಪ್ಪ ಇತ್ತು ಸೂಪ್ರ ಹೆಸರು ಅಂತ ಹೂವಪ್ಪ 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 ಅಂತ ಅವರು ಇರುವಾಗ ನೈಟ್ ಮೀನಿಟ್ಟಿ ಮೀನಿಗೆ ಹೋಗುವವರು ನೀರಲ್ಲಿ ಅದನ್ನು ತಗೊಂಡು ಹೋಗಲು ಪಾಂಗಡಲ್ಲಿ ಮಸಾಲೆ ಇದರಲ್ಲಿ ಇಟ್ಟು ಪೋಸ್ಟ್ ಮಾರ್ಟಮ್ ಮಾಡಿದ್ರು ನನ್ನ ಕೈಯಲ್ಲೇ ಅವರು ಬೇರೆ ತಿನ್ ಪೋಸ್ಟ್ ಮಾರ್ಟ್ ಬೇರೆ ಜನ ಇಲ್ಲ ಅದೊಂದಕ್ಕೆ ಮಾತ್ರ ಬಂದಿದ್ದಾರೆ ಪೊಲೀಸನವರು ಕಾಂಪೌಂಡರ್ ಬಂದ್ ಬಂದ್ರು ಅದನ್ನು ಇದು ಮಾಡಿ ಅವರ ಲೋಕಲ್ ಆ ಲೋಕಲ್ ಅಲ್ಲಿ ತುಂಬಾ ಅದು ಅದೇ ಕತೆ ಈಗ ಹೂವಪ್ಪ ಆದ್ರೆ ನಾನು ಹೇಳ್ಬೇಕಾದ್ರೆ ತುಂಬಾ ಕತೆ ಉಂಟು ನಮ್ಗೆ ಅನ್ಯ ಎಲ್ಲಿವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮಗೆ ಮಾಡಿದ ಅನ್ಯ ದೇವರಿಗೆ ಗೊತ್ತು ಎಲ್ಲ ಗೊತ್ತಿಲ್ಲ ಅಂತ ಹೇಳ್ತಾರೆ ಗೊತ್ತಿದ್ದು ಮಾಡ್ತಾರ ನಾನು ಅಷ್ಟು ವರ್ಷ ಮಾಡಲಿಕ್ಕೆ ಮೂರುವರೆ ಲಕ್ಷ ಕೊಡ್ಬೇಕು ಯಾವುದು ಗೊತ್ತಿಲ್ಲ ಅಂತ ಹೇಳಿದ್ರೆ ಮಾತನಾಡುವ ಮನೆಯ ಗೊತ್ತಿರಲಿಲ್ಲ ಗೊತ್ತಿಲ್ಲ ಭಗವಂತನಿಗೆ ಗೊತ್ತಿಲ್ಲ ಅಲ್ಲ ಸತ್ಯ ಈ ಮಾತನಾಡುವ ಆರು ಗಂಟು ದುಡ್ಡು ತಂದರು ನಾನು ಕೇಳುವಷ್ಟು ಸಂಕಟ ಅಂದ್ರೆ ತಕ್ಷಣ ಗೃಹ ಸಚಿವರಿಗೆ ನೇರವಾಗಿ ಫೋನ್ ಮಾಡಿ ಅವರಿಂದಲೇ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ಕೊಡುವಂತೆ ಸೂಚಿಸಿದೆ ಆ ಬಳಿಕ ಮಾನ್ಯ ಅಶೋಕ್ ಅವರು ಗೃಹ ಸಚಿವರು ಕ್ರಮ ಸ್ವಲ್ಪ ಹಿಂದೆ ಹೋಗೋಣ ಸೌಜನ್ಯ ಕೊಲೆಯಾದ ವರ್ಷ ಕೊಲೆಯಾದ ಸಂದರ್ಭದಲ್ಲಿ ಖುದ್ದು ವೀರೇಂದ್ರ ಹೆಗಡೆ ಅವರೇ ತಮಗೆ ವೈಯಕ್ತಿಕವಾಗಿ ಕರೆ ಮಾಡಿದ್ರಂತೆ ಹೌದಾ ಏನ್ ಮಾತುಕತೆ ಆಯ್ತು ನೆನ್ಪಿದ್ರೆ ಹೇಳ್ಬೋದಾ ಅವರು ಕರೆ ಮಾಡಿರಲಿಲ್ಲ ಇಲ್ಲ ఐనూరు రూపాయలు ఆరు కట్టు దుడ్డ తరు కలిసి ఉద్దేశ సౌజన్య విషయ కలిసి ఆరు కట్టు దుడ్డు తందో బరీ ఎర కట్ దుడ్డలి మాత్రం భాగం భాగ్య అక్కడ అస్ట్ మారి రథలు గుండీ తనకొట్కి రాజేశ్వర నిర్తీశ్ అూప్రెస్టెంట్ ನೇತ್ರಾವತಿ ಸೂಪ್ರೇತ್ರಾವತಿ ಅಂತ ಹೇಳಿದ್ರೆ ಅದು ಗೌರ್ಮೆಂಟ್ ಜಾಬ್ ಗವರ್ಮೆಂಟ್ ಜಾಬ್ ಇವರಿಗೆ ಅಲ್ಲಿ ಇವರ ಗುರುಪ್ರೈದ ಸರ್ಕಾರದ ಇರಬೇಕು ಸರ್ಕಾರದ ಯಾವ್ದು ಇಲ್ಲ ಅದು ನಾವು ಯಾರನ್ನು ಕಲ್ಲ ಅಂತ ಹೇಳ್ತೀವಿ ಅವರೇ ಅವರನ್ನೇ ಪೊಲೀಸ್ ಇಟ್ಕೊಂಡು ಹೊಡಿಲಿಕ್ಕೆ ಬರ್ತಾರ ನಾವು ಇಳಿದವರನ್ನೇ ಅವ್ರು ಇಟ್ಕೊಂಡು ಹೊಡಿಬೇಕು ಹಾಗೆ ಯಾಕಂದ್ರೆ ನಾನು ಸರಿ ಈ ಕೈಯಲ್ಲಿ ತುಂಬಾ ಮಂದಿಗೆ ಹೊರಟಿದ್ದೇನೆ ನಮ್ಗೆ ಜನಗಳು ಹೊಡಿತಾರೆ ಗೊತ್ತಾದ್ರೆ ಯಾಕಂದ್ರೆ ಇವರು ಹೇಳಿ ನಾವು ಹೊಡಿಯೋದು ಅದೇ ಆಮೇಲೆ ಮೇಲೆ ಬರುವಾಗ ತುಂಬಾ ಜನರು ರಕ್ತ ಬರುವಂತೆಲ್ಲ ಹೊಡ್ತಿದ್ದೇವೆ ಅದೆಲ್ಲ ಪೊಲೀಸ್ನವ್ರ ಕೆಲಸ ನಮ್ಮನ್ನೆಲ್ಲ ಇಟ್ಕೊಂಡು ಹೊಡೆಸಿದ್ದಾರೆ ಕೆಲವ್ ಒಬ್ಬರಿಗೆ ಒಬ್ರು ಮೂಕಲೆಲ್ಲ ರಕ್ತ ಬಂದು ಭಯಂಕರ ನಿನ್ನ ಅಪ್ಪಂದ ಡ್ಯಾಮ್ ಆಗಿ ಮಾಡಿ ಎಲ್ಲ ಹೋಗಿ ತುಂಬಾ ಜನ ರಕ್ತ ಸುರಿಸಿ ಹೋಗಿದ್ದಾರೆ ಅಯ್ಯಪ್ಪ ಸ್ವಾಮಿಗಳು ಊಟ ಮಾಡುವಾಗ ಒಂದು ಕಾರಣ ಹೊಗೆ ಹೋಯ್ತು ಹೇಳಿ ಅವರು ಗಲಾಟೆ ಮಾಡಿದಕ್ಕೆ ಓ ಕಲ್ಲಲ್ಲಿ ಬೀರಿದ್ದಾರೆ ಎಲ್ಲರಿಗೆ ಕಲ್ಲಲ್ಲಿ ಹೋದ್ರೆ ಅಷ್ಟೇ ಸ್ವಾಮಿಗಳಿಗೆ ಕೋಪ ಆಗಿ ಒಬ್ಬ ಅಯ್ಯಪ್ಪ ಸ್ವಾಮಿಗಳು ಮತ್ತ ಸ್ವಾಮಿಗಳೆಲ್ಲ ಸರಿ ಆಗಿದ್ದಾರೆ ಅಯ್ಯಪ್ಪನವರು ಎಲ್ಲ ಸೇರಿ ಬಿಟ್ಟಲ್ಲ ಕಲ್ಲು ತಗೊಂಡು ಓಡ್ತಾಡ್ದು ಎಲ್ಲ ಅದ್ರ ಮೂರು ಹೋಟ್ಲಿದೆ ಕಾಡಿಗೆ ಓಡಿದ್ದಾರೆ ರೂಮ್ನವರೆಲ್ಲ ಚೆಲ್ಲಂಗಡಿ ಅಲ್ಲಿ ಕಾಡಿಗೆ ಹೋಗಿದ್ದಾರೆ ಮತ್ತೆ ಅಷ್ಟು ಪಕ್ಕ ಅಲ್ಲಿ ಫೋನ್ ಮಾಡಿ ಹೇಳಿ ದ್ವಾರದಲ್ಲಿ ಪೊಲೀಸ್ನವರನ್ನು ನಿಲ್ಲಿಸಿ ಇವರು ಎಫ್ ಡಿ ಆರ್ ಕಂಪ್ಲೇಂಟ್ ಮಾಡ್ಲಿಕ್ಕೆ ಬಿಡ್ಲೇ ಇಲ್ಲ ಅಲ್ಲಿ ಹೊರಗೆ ಓಡಿಸಿ ಅಲ್ಲಿಂದ ಓಡಿಸಿ ಹೇಳಿ ಓಡಿಸಿ ಒಳಗೆ ಅಯ್ಯಪ್ಪನವರು ಒಳಗೆ ಬಿಡ್ಲಿಲ್ಲ ಅಲ್ಲಿ ಗೋಮಠ ಬೆಟ್ಟದಿಂದ ಗೋಮಠ ಬೆಟ್ಟ ಟರ್ನ್ ಅಲ್ಲಿ ಕೆಳಗೆ ಒಂದು ಬರ್ತದೆ ಈ ಕಡೆ ಪಾಂಬಳ ಕಿಡಿ ಒಂದು ಮಣ್ಣು ದಾರಿ ಈ ಕಡೆ ಪಾಂಬಳದಿಂದ ಮೇಲೆ ಅದೇ ದಾರಿ ಇಲ್ಲಿ ಹತ್ತಿರ ಈ ಸೆಂಟ್ರಲ್ ಪ್ಲೇಸ್ ಅಲ್ಲಿ ಒಂದು ಯಾರು ಇದೆ ಹೋಗ್ತಾ ಬಂದಿದೆ ಆಚೆಯಿಂದ ಬರುವಾಗ ಫಸ್ಟ್ ಯಾರವತ್ರ ಕೆಳಗಡೆಗೆ ಪ್ಲೇಸ್ ಇದೆ ಆ ಪ್ಲೇಸ್ ನಲ್ಲಿ ಏನಿಲ್ಲ ಅಂದ್ರೆ ನಾನು ಹಾಕಿದ್ರೆ ಎಪ್ಪತ್ತು ಎಪ್ಪತ್ತು ಎಪ್ಪ ಎಪ್ಪತ್ತೈದು ಎಣ ಆದಷ್ಟು ಹಾಕಿದ್ವಿ ಅದ್ ಸ್ಮಶಾನ ಅಲ್ಲ ಆದ್ರೆ ಅಲ್ಲಿ ನಮ್ಮ ಗಾಡಿ ಇದೆ ತರಕಾರಿ ತಳ್ಕೊಂಡು ಹೋಗುದು ಬಸ್ ಸ್ಟ್ಯಾಂಡ್ ತರಕಾರಿ ತಲ್ಕೊಂಡು ಹೋಗುವ ಗಾಡಿ ಆ ಗಾಡಿಯಲ್ಲಿಲ್ಲ ಹಾಕಿ ಕಳ್ಕೊಂಡು ಬಂದು ಅಲ್ಲಿ ಕುಡಿ ತೆಗೆದು ಊಟ ಈಗ ಒಂದು ಲೈನು ಈಗ ಒಂದು ಲೈನು ಈ ಕಡೆಯಿಂದ ಒಂದು ಒಂದು ಏಳು ಎಂಟು ಆ ಕಡೆಯಿಂದ ಏಳು ಎಂಟು ಈ ಇಲ್ಲಿ ನನಗೆ ಗೊತ್ತಾಗ್ತದೆ ಅದು ಯಾವುದು ಒಣಗಿದೆ ಅಂತ ಅದನ್ನು ತೆಗೆಯೋದು ಅಲ್ಲಿಗೆ ಹೋಗ್ತದೆ ಎಲ್ಲಿ ಬೆಲ್ಲ ಮೇಲೆ ಬರ್ತದೆ ಅದನ್ನ ಹಾಕ್ಬೋದು ಮತ್ತೆ ಅದಾಕ್ಬೋದ ನಾಲ್ ನಾಡ್ದು ನೂರು ಬರ್ತದೆ ಈ ಅಲ್ಲಿ ಅಷ್ಟು ಏನೋ ಗೊತ್ತಾಗ್ತದೆ ಇಲ್ಲಿ ನೇತ್ರಾವತಿ ಹತ್ರ ಲೆಕ್ಕವೇ ಇಲ್ಲ ಒಳ್ಳೆ ಬದಿಯಲ್ಲೆಲ್ಲ ಹೋಗ್ಬೋದು ಲೆಕ್ಕವೇ ಇಲ್ಲ ಮತ್ತೆ ಅಲ್ಲಿ ಧರ್ಮಸ್ಥಳದಲ್ಲಿ ಎಲ್ಲಿಂದ ಸಾಲೆ ಹತ್ರ ಒಂದು ಈ ಕಡೆ ಬಟ್ಟೊಂದು ಮನೆ

ಆ ಊರು ಹೋಗೋದು ಎಸ್ ಟಿ ಎಂ ಇಲ್ಲಿ ಇಲ್ಲಿ ಓದ್ತಾ ಇದ್ರು ಎಂತ ಚೆನ್ನಾಗಿ ಗೊತ್ತಿಲ್ಲ ನಾನು ಇಲ್ಲಿ ಒಂದು ನೇತ್ರಾವತಿಯಲ್ಲಿ ಒಂದು ಏನ ಆ ದಿವಸನೇ ನನ್ನನ್ನು ಅಲ್ಲಿಗೆ ಕರ್ಕೊಂಡು ಹೋಗಿದ್ದಾರೆ ಏನ ತೆಗ್ಬೇಕು ಅಂತ ಪೊಲೀಸ್ನವರು ಅಲ್ಲಿ ಹೋಗುವಾಗ ಲಾಸ್ಟ್ ಗೆ ಏನ ತೆಗ್ತಾ ಇದ್ರು ಒಬ್ರು ಅಳೋದಿಲ್ಲ ಹೇಳಿದ್ರೆ ಹುಡುಗಿ ಬೇಲಾದ್ರು ಅಂತ ಹೇಳ್ತಾರೆ ಒಂದು ರಾವ್ಕೆ ನಮ್ಗೆ ಅಷ್ಟೇ ಡಾವಣಿ ಎಲ್ಲಿ ಹುಡುಗಿಯರು ಧರ್ಮಸ್ಥಳದಲ್ಲಿ ಧರ್ಮಸ್ಥಳದಲ್ಲಿ ಭಟ್ರೋಗ್ ಭಟ್ರೋಗ್ ಅದನ್ನು ಸೂಸೈಡ್ ಅಂತ ಹೇಳಿ